ಹೊರಗಿನವರು ಅನ್ನುವವರಿಗೆ ಹನ್ನೆರಡು ಸಾವಿರ ಮತ ಜನರು ನೀಡಿದ್ದು, ಈ ಸೋಲು ನಮಗೆ ಸೋಲೇ ಅಲ್ಲ: ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ ಸೋಲಿನ ವಿಚಾರವಾಗಿ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ, ಹೊರಗಿನವರು ಬಂದು ಏನು ಮಾಡಲು ಆಗುವುದಿಲ್ಲ ಅಂತ ವಿರೋಧಿಗಳು ಹೇಳುತ್ತಿದ್ದರು. ಆದರೆ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ಗೆ ಹನ್ನೆರಡು ಸಾವಿರ ಜನರು ಮತ ನೀಡಿ ಬೆಂಬಲಿಸಿದ್ದು, ಇದು ಸೋಲು ಅಲ್ಲ ಎಂದರು. ಎಂಪಿ ಚುನಾವಣೆಯಲ್ಲಿ ರಮೇಶ್ ಕತ್ತಿಯವರು ನಮ್ಮ ಪರವಾಗಿ ಕೆಲಸ ಮಾಡಿಲ್ಲ. ನಿಪ್ಪಾಣಿಯಲ್ಲಿ ನಮಗೆ ಹಿನ್ನಡೆಯಾಗಿದ್ದು ಸತ್ಯ. ಆದರೆ ಚುನಾವಣೆ ಅಂದ ಮೇಲೆ ಹಿನ್ನಡೆ ಮುನ್ನಡೆ ಆಗುವುದು ಸಹಜ ಎಂದರು.
ಸೇರಿ ಸರ್ ರಮೇಶ್ ಕತ್ತಿ ಅವ್ರು ಬೆನ್ನತ್ತಿದ್ರಿ, ಹಿನಾಯ್ ಸೋಲ್ ಆತು.
ಯಾವ್ದು?
ಆ ಆ ಸೋಲ್ ಹೇಗ ನೋಡ್ತೀರಿ ಸರ್ ಕೆ ಬಿ sir?
ಅಲ್ಲ, ಸೋಲ್ ಯಾಕಂತೀರಿ? ಹನ್ನೆರಡು ಸಾವಿರ ಮತ ಬಿದ್ದಾವ ಸಾದಾ ಅಂತೀರ ನೀವು. ಹೊರಗಿನವ್ರು ಬಂದು ಏನೂ ಆಗುಲ್ಲ ಅಂತೀರಿ. ಹನ್ನೆರಡು ಸಾವಿರ ಮತ ಬಿದ್ದವು, ಅದೇನ್ ಸೋಲ್ ಅಂತೀರ ನಾತೇನ?
Sir, but M P sir
ಅಷ್ಟು ಅಷ್ಟು ಜನರೇ ಅಷ್ಟು ಜನರೇ ಹೊರಗೆ ಬಂದ್ ನಿಂತ್ರಲ್ಲ.
sir M P ಸೋಲ್ ನೀವು ಸೀಟ್
ವಿರೋಧ
Sir sir
ತೆಸ್ಕೊಂಡ್ರಿ ಜಾರಕಿಹೊಳಿ ಮೇಲೆ ಅನ್ನೋ ಮಾತೈತೆ ಸರ್.
ಎಲ್ಲ ತಪ್ಪದ. ಅವ್ರು ಏನ್ ಬೇಕಾದ್ರೂ ಊಹಿಸ್ಕೋತಾರ, ಅದ್ರಾಗ ಏನ್ ಮಾಡ್ತಾರೆ ನೀವು?
sir M P election ಒಳಗ್
ಅವ್ರ ಅವ್ರು ನೋಡಿ, ನಾವು ಕುಡಿದೇವ ಕಡೆ ಅವ್ರ ಮೇಲೆ ಸೆಡೆ ತಿರ್ಸ್ಕೋದು ಏನ್ ಪ್ರಶ್ನೆ ಬರ್ತದ್ರಿ?
ಅಲ್ಲ, ಎಂ ಪಿ ಎಲೆಕ್ಷನ್ ಒಳಗ್ ಸರ್ ಆ ಅವ್ರ ಹೆಗಲ್ ಮ್ಯಾಗ ಬಂದೂಕ್ ಇಟ್ಟ
ಹ್ಮ್ ನಾಲ್ಕದವ್ರ ಹಂಗ ಆಗೈತಿ ನಿಮ್ಗೆ ಅನಿಸ್ತಿದ್ದೇನ? ನೀವು ಹೇಳ್ರಿ ನೋಡ್ರಿ. ನಾವೆಲ್ಲರೂ ಕೂಡಿ ನೋಡ್ರಿ, ಎಲ್ಲರೂ ಒಂದಾಗಿ ಆ, ನಮ್ ಪ್ರಾಮಾಣಿಕ ಪ್ರಯತ್ನ ಮಾಡಿದೇವ್ ನಾವು ಎಲ್ಲರೂ.
ಇವಾಗ ಆ, ರಮೇಶ್ ಕತ್ತಿ ಅವರು ಯಾಕೆ ಸುಮ್ಮನಿದ್ದಾರೆ ಅಂತ.
ಆದ್ರು.
ನಾವು ಯಾವಾಗೂ ಕೂಡ ನೋಡ್ರಿ, ಯಾರ ಮೇಲೆ ಕೂಡ ಆ, ಟೀಕಾ ಮಾಡೋದು ನಮ್ಮ ನಮ್ದು ಇದ ಅಲ್ಲ. ನಮ್ದು ಏನಂತಾರ, ಜಾಯಮಾನದಾಗ ನಮ್ದು ಅದು ಪದ್ಧತಿ ಅಲ್ಲ.